ಕೊಡ್ತೇವೆ, ನಿಮ್ಮನ್ನು ಒಂದು ಮಾಡೇ ಮಾಡ್ತೇವೆ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಸೆ ಸಾವಿರದ ಎಂಟು ಜನ ಸ್ವಾಮಿಗಳು ಜೊತೆಗೆ ಕಾಡಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಈ ರೀತಿ ಸಾವಿರಾರು ಕಾರ್ಯಕ್ರಮಗಳು ನೋಡಿರ್ಬೋದು. ಸಾವಿರದ ಒಂದನೇ ಕಾರ್ಯಕ್ರಮ ಇದಲ್ಲ. ಈ ಕಾರ್ಯಕ್ರಮ ನಾವು ನಮ್ಮ ಹೃದಯದಲ್ಲಿ ಒಂದು ಸಿದ್ಧಾಂತವನ್ನು ತಗೊಂಡು ಹೋಗ್ಬೇಕು. ಇಲ್ಲಿ ಕೂತಿರೋರು ಯಾರಿಗೂ ಕೂಡ ನಮ್ಮ ಜಾತಿ ಗೊತ್ತಿಲ್ಲ. ಇಲ್ಲಿ ಆ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಈ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಮಧ್ಯ ಸ್ವಾಮಿಗಳೆಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲರೂ ಒಂದೇ ಉದ್ದೇಶ, ನನ್ನ ಜೀವನದಲ್ಲಿ ಇವತ್ತಿನಿಂದ ಮುಂದೆ ಜಾತಿ ಮಾಡೋದಿಲ್ಲ, ಧರ್ಮವನ್ನ ದೇಶವನ್ನ ಉಳಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಕ್ಕೆ ನಾವು ಬಂದಿದ್ದೇವೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾವಿರಾರು ಕಾರ್ಯಕ್ರಮಗಳಾಗಿದೆ ಈ ದೇಶದಲ್ಲಿ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಮಾಡಿ ಅವರೆಲ್ಲರೂ ಇವತ್ತು ಸ್ವರ್ಗದಲ್ಲಿದ್ದಾರೆ. ಅವ್ರು ಯಾರಿಗೂ ಆತ್ಮಕ್ಕೆ ತೃಪ್ತಿ ಇಲ್ಲ, ಅವ್ರಿಗೆ ಸಮಾಧಾನ ಇಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಸ್ವರ್ಗದಲ್ಲಿರೋರ್ಗೆ. ಹಿಂಗೆ ಜಾತಿಗೋಸ್ಕರ ಬಡ್ದಾಡ್ತೀರಿ ನೀವು ಅನ್ನೋದಾದ್ರೆ ನಾವ್ ಯಾಕೆ ಬಲಿದಾನ ಮಾಡಬೇಕಾಗಿತ್ತು ಅಂತೇಳಿ ಬಹಳ ಚಿಂತೆಯಲ್ಲಿ ಅವರಿದ್ದಾರೆ. ಇವತ್ತು ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ವೇದಿಕೆ ಮೇಲೆ ಇರಂತ ಕಾಡಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಸೋಮೇಶ್ವರ ಸ್ವಾಮೀಜಿಗಳು, ಅಮರ ಅಮರ ಅಮರೇಶ್ವರ ಸ್ವಾಮೀಜಿಗಳು, ಹುಲಜಂತಿ ಮಾಳಿಂಗರಾಯರು, ಮಾದಲಿಂಗ ಮಹಾರಾಜರು, ಕೆಂಚರಾಯ ಪೂಜಾರಿ ಪೂಜಾರಿಯವರು, ಮಕಣಾಪುರ ಸ್ವಾಮೀಜಿಗಳು, ಮಹಾವೀರ ಪ್ರಭು ಸ್ವಾಮೀಜಿಯವರು, ಜಗದೀಶ್ ಆನಂದ ಸ್ವಾಮೀಜಿಯವರು, ಈ ರೀತಿ ಸಾವಿರಾರು ಸ್ವಾಮಿಗಳ ಹೆಸರು ಹೇಳಕ್ ನನಗೆ ಪುರ್ಸೊತ್ತಿಲ್ಲ. ನಾವು ಇವತ್ತು ಪ್ರತಿಜ್ಞೆ ಮಾಡೋಣ, ಈ ದೇಶವನ್ನ, ಈ ಧರ್ಮವನ್ನ ಜಾತಿ ಬಿಟ್ಟು, ಪಕ್ಷ ಬಿಟ್ಟು ದೇಶವನ್ನ ಉಳಿಸ್ತೇವೆ, ಧರ್ಮವನ್ನ ಉಳಿಸ್ತೇವೆ. ಈ ಪ್ರತಿಜ್ಞೆ ಮಾಡಕ್ ಬಂದಿದ್ದೇವೆ.
ಕೆಲವರು ಹೇಳ್ತಾರೆ, ಆ ಜಾತಿಯವ್ರ ಜಾತಿ ಮಾಡ್ತಾ ಇಲ್ಲೇನ್ರಿ, ನಾವ್ಯಾಕ್ರಿ ಮಾಡಬಾರ್ದು? ಇದು ಉತ್ತರ ಅಲ್ಲ. ಅವ್ರು ಸಣ್ಣತನ ತೋರಿಸಿದಾಗ ನಾವು ದೊಡ್ಡತನ ತೋರಿಸಿದ್ರೆ ಆ ದೊಡ್ಡತನದಿಂದ ನಮಗೆ ಸ್ವರ್ಗದಲ್ಲಿದ್ದ ಸ್ವಾತಂತ್ರ್ಯ ಹೋರಾಟಗಾರರ ಆಶೀರ್ವಾದ ಮಾಡ್ತಾರೆ. ಸಾವಿರದ ಎಂಟು ಜನ ಸ್ವಾಮಿಗಳು ಕೂತಾರಲ್ಲ, ಕೇವಲ ಸ್ವಾಮಿಗಳಲ್ಲ ಅವರು, ನಮ್ಮೆಲ್ಲರೂ ಕೂಡ ದೇವರ ಸ್ವರೂಪ, ದೇವರುಗಳವರು, ದೇವರುಗಳು. ಆ ದೇವರುಗಳ ಹತ್ರ ಕೂತ್ಕೊಂಡು ಬೇರೆ ಜಾತಿಯವ್ರು ಜಾತಿ ಮಾಡ್ತಾರೆ, ನಾವು ಕೂಡ ಜಾತಿ ಮಾಡಬೇಕು ಅಂತ ಹೊರಟ್ರೆ ಬಹಳ ಸಣ್ಣವರಾಗ್ತೀವಿ ನಾವು. ಸಣ್ಣವರಾಗಕ್ಕೆ ಇಲ್ಲಿ ಬಂದಿಲ್ಲ ನಾವು. ಬೇರೆ ಅಕಸ್ಮಾತ್ ಯಾರು ಜಾತಿ ಮಾಡ್ತಾ ಇದ್ರೆ ನಾವು ಉದಾರವಾಗಿ ಹೋಗ್ತಾ ಇರೋದ್ರಿಂದ ನಮ್ಮಿಂದ ಅವರು ಕಲಿತಾರೆ. ನಾವು ಕೂಡ ದೊಡ್ಡವರಾಗಬೇಕು. ಈ ದಿಕ್ಕಲ್ಲಿ ನೀವು ಪ್ರಯತ್ನವನ್ನು ಮಾಡ್ತಾ ಹೋಗ್ಬೇಕು. ನಾವೆಲ್ಲರೂ ಕೂಡ ಧರ್ಮ, ನಮ್ಮ ಧರ್ಮ ಧರ್ಮ ಅನ್ನೋದನ್ನ ಮರ್ತಿರೋದ್ರಿಂದ ಏನಾಗತ್ತೆ, ನಮ್ಮೆಲ್ಲರೂ ಕೂಡ ಗೋವು ಗೋಮಾತೆ, ಹೌದಲ್ಲ? ಗೋವನ್ನ ಏನಂತ ಕರಿತೀವಿ? ಗೋವನ್ನ ಏನಂತ ಕರಿತೀವಿ? ಗೋಮಾತೆ. ಗೋಮಾತೆ ಪರಿಸ್ಥಿತಿ ಏನು? ಚಾಮರಾಜಪೇಟೆನಲ್ಲಿ, ಬೆಂಗಳೂರಿನಲ್ಲಿ ಆ ಗೋವುಗಳದ್ದು ಮೂರು ಗೋವುಗಳು ಕೆಚ್ಚಲನ್ನ ಕಟ್ ಮಾಡಿದ್ದಾರೆ, ಕೆಚ್ಚಲನ್ನ ಕಟ್ ಮಾಡಿದ್ದಾರೆ. ಗರ್ಭ ಹಾಕಿರಂತ, ಗರ್ಭಿಣಿ ಆಗಿರಂತ ಹಸುದ ಫೋಟೋ ತೆಗೆದು ವಾಟ್ಸಪ್ ಅಲ್ಲಿ ಕಳಿಸಿ, ಯಾರಿಗಾರು ಇದ್ರ ಮಾಂಸ ಬೇಕು ಅಂತ ಆರ್ಡರ್ ಕೊಟ್ರೆ ನಿಮಗೆ ಮಾಂಸ ಕಳಿಸ್ತೀವಿ ಗೋವಿಂದು ಅಂತೇಳಿ ಗೋವನ್ನ ಕಳೆದು ಮಾಂಸವನ್ನು ಮಾರಾಟ ಮಾಡ್ತಿದ್ದಾರೆ. ಕಣ್ಣೆದುರಿಗೇನೆ ಗೋವಿನ ಬಾಲ ಕಟ್ ಮಾಡ್ತಾರೆ. ಗೋವಿಗೆ ಆಗ್ತಾರಂತ, ನಮ್ಮ ತಾಯಿಗೆ ಆಗ್ತಾರಂತ ಹಿಂಸೆ ನೋಡ್ಕೊಂಡು ದಿನ ಸುಮ್ಮನೆ ಕೂತಿದ್ರೆ ಪೇಪರ್ ಟಿವಿನಲ್ಲಿ ನಾವು ಧರ್ಮ ಉಳಿಸ್ತೀವಿ ಅಂತ ಹೇಳೋರು ನಾವು ಬದುಕಿದ್ರು ಸತ್ತಂಗೆ, ಬದುಕಿದ್ರು ಸತ್ತಂಗೆ. ಇನ್ನು ಮುಂದೆ ಈ ರೀತಿ ನಮ್ಮ ಗೋಮಾತೆನ ಯಾರು ಮುಟ್ಟಿದ್ರೆ, ನಮ್ಮ ಗೋಮಾತೆನ ಯಾರು ಕಡಿದ್ರೆ ನಾವು ತೀರ್ಮಾನ ಮಾಡೋಣ, ನಮ್ಮ ಗೋಮಾತೆಯನ್ನು ಯಾರು ಕಡಿದ್ರೆ ಅವ್ರ ಕೈಯನ್ನೇ ನಾವು ಕಡಿತೇವೆ. ಈ ತೀರ್ಮಾನ ಮಾಡ್ಕೊಂಡು ಹೋಗೋಣ.
ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ಗೋವಿಗೆ ಕಡಿತಾರೆ, ನಮ್ಮ ತಾಯಿನ ಕಡಿತಾರೆ ಅಂತ ಆದಾಗ ಯಾಕ್ರಿ ನಾವು ಬದುಕಿರ್ಬೇಕು? ಇಷ್ಟು ಜನ ಸಾಧು ಸಂತರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿಲ್ಲ, ನಮ್ಮನ್ನ ಜಾಗೃತಿ ಮಾಡಕ್ ಬಂದಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವು ಇನ್ನು ಮುಂದೆ ಗೋರಕ್ಷಣೆ ಮಾಡಬೇಕು. ಅತ್ಯಾಚಾರಗಳಾಗ್ತಾ ಇದೆ ನಮ್ಮ ಹೆಣ್ಮಕ್ಳ ಮೇಲೆ, ಆ ಅತ್ಯಾಚಾರ ನಿಲ್ಲಿಸ್ಬೇಕು. ಸಾಧು ಸಂತರ ಮೇಲೆ ಅವ್ರು ಹೇಗಿದ್ದಾರೆ ನೋಡಿದಿರ ನೀವು? ನಾನು ದೊಡ್ಡ ದೊಡ್ಡ ಮಠಗಳಿಗೆ, ಸಾಕಷ್ಟು ಮಠಗಳಿಗೆ ಹೋಗಿದ್ದೆ. ಅವೇ ಮಠಗಳು ಹಿಂದೂ ಸಮಾಜ ಮಠ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಅಪೇಕ್ಷೆ ಇತ್ತು. ನಮ್ಮ ಸರ್ಕಾರ ಇದ್ದಾಗ ನೂರ ಒಂಬತ್ತು ಕೋಟಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ, ನೂರ ಇಪ್ಪತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ವಿ. ಆದ್ರೆ ಕೂತಿಯರಲ್ಲ ಆ ಕಡೆ ಈ ಕಡೆ ಸಾಧು ಸಂತರು, ಅವ್ರ ಮಠಗಳಿಗೆ ಬಹಳ ಮಠಗಳಿಗೆ ಹೋಗ್ಬಿಟ್ಟು ಬಂದೆ ನಾನು. ಕಣ್ಣಲ್ಲಿ ನೀರು ಬರುತ್ತೆ. ಆ ಮಠಗಳು ಯಾವ ಪರಿಸ್ಥಿತಿ ಇದೆ ಅಂದ್ರೆ ಗುಡಿಸಲಲ್ಲಿದ್ದಾರೆ. ಗುಡಿಸಲಲ್ಲಿ ಇದ್ರೂ ಕೂಡ ಚಿಂತೆ ಇಲ್ಲ ಅವರಿಗೆ. ನಮ್ಮ ಧರ್ಮ ಜಾಗೃತಿ ಆಗ್ಬೇಕು ಅಂತೇಳಿ ಮನೆ ಮಠ ಬಿಟ್ಟು ತ್ಯಾಗಿಗಳಾಗಿ ನಮ್ಮ ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾ ಇದಾರಲ್ಲ. ಬರೋಂಥ ದಿನ ಈ ಎಲ್ಲ ಸಾಧು ಸಂತರು, ಯಾವುದೋ ಜಾತಿ ಗೊತ್ತಿಲ್ಲ ನಮಗೆ, ಸಣ್ಣ ಸಣ್ಣ ಸಮಾಜ ಇರ್ಬೋದು, ದೊಡ್ಡ ಸಮಾಜ ಇರ್ಬೋದು, ಎಲ್ಲ ಸಾಧು ಸಂತರ ಮಠಗಳನ್ನ ಅಭಿವೃದ್ಧಿ ಮಾಡದ ಗುರಿ ಈ ಕ್ರಾಂತಿವೀರ ಬ್ರಿಗೇಡಿನ ಗುರಿ. ಇವತ್ತು ನಾವು ಸೇರ್ತಾ ಇದ್ದೀವಿ ಇನ್ನು ಮೊದಲನೇ ಬಾರಿ. ಮುಂದೇನು ಬಹಳ ಜನ ಕೇಳ್ತಾ ಇದ್ದಾರೆ, ತುಂಬಾ ಜನ ಕೇಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ರೈತರು ತುಂಬಾ ಜನ ರೈತರು ಬಂದಿದ್ದೀರಿ. ನಮ್ ಜಮೀನ್ನ ವಕ್ತಾಸ್ತಿ ಮಾಡಿಬಿಟ್ಟಿದ್ದಾರೆ. ಪಹಣಿನಲ್ಲಿ ವಕ್ತಾಸ್ತಿ. ಏನ್ ತಪ್ಪು ಮಾಡಿದ್ವಿ ನಾವು? ಐನೂರು ಸಾವಿರ ವರ್ಷಗಳು ಅಪ್ಪ ಅಜ್ಜ ಮುತ್ತಜ್ಜನ ಕಾಲದಿಂದನೂ ಕೂಡ ನಮ್ಮ ವಂಶದಲ್ಲಿ ಇದ್ದಂತ ಆ ಜಮೀನು ವಕ್ತಾಸ್ತಿ ಅಂತ ಮಾಡ್ಕೊಂಡಿರ್ಬೇಕಾದ್ರೆ ಎಷ್ಟು ಸೊಕ್ಕಿರ್ಬೇಕು ಇವರಿಗೆ. ಈ ಬ್ರಿಗೇಡ್ ನಾನು ನಿಮ್ಗೆ ಹೇಳ್ತೇನೆ, ಸಾಧು ಸಂತರ ನೇತೃತ್ವದಲ್ಲಿ ಎಲ್ಲ ರೈತರ ಭೂಮಿ ವಾಪಸ್ ಅವ್ರ ಹೆಸರಿಗೇನೆ ಪಹಣಿ ಆಗಬೇಕು. ಅಲ್ಲಿ ತನಕನೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಇದು ಬ್ರಿಗೇಡಿನ ಉದ್ದೇಶ.
ನಾನು ನಿಮ್ಮೆಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಈ ಉದ್ದೇಶ ರಾಜಕೀಯ ಉದ್ದೇಶ ಅಲ್ಲ. ಎಂ ಎಲ್ ಎ, ಅನೇಕ ಮಂತ್ರಿ, ಉಪಮುಖ್ಯಮಂತ್ರಿ ತನಕ ಆಗಿದ್ದೇನೆ. ರಾಜಕಾರಣ ಮಾಡೋದಕ್ಕಿನ್ನು ಬೇಕಾದಷ್ಟು ಜಾಗ ಇದೆ. ರಾಜಕೀಯಕ್ಕೆ ಮಾಡಕ್ಕೋಸ್ಕರ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಅದಕ್ಕೆ ಉತ್ತರ ಕೊಡಲ್ಲ. ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ಪ್ರಮಾಣ ಮಾಡ್ತಾ ಇದ್ದೇನೆ. ಸಾಮಾನ್ಯ ಜನರಿಗೆ ಜೊತೆ ಸೇರಿ ಆ ಸಾಧು ಸಂತರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಹಿಂದೂ ಧರ್ಮದ ಉದ್ಧಾರ ಮಾಡಬೇಕು, ಹಿಂದೂ ಧರ್ಮದ ಹಿಂದುತ್ವ ಉಳಿಸ್ಬೇಕು. ಇದಕ್ಕೋಸ್ಕರ ಈ ಬ್ರಿಗೇಡನ್ನ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಸಾಧು ಸಂತರು ಏನ್ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೋ ಆ ದಿಕ್ಕಿನಲ್ಲಿ ಬರುವ ದಿನ ನಾವು ಮುಂದುವರಿಯೋಣ. ಇವತ್ತಿಗೆ ಇದು ಉದ್ಘಾಟನೆ ಅಷ್ಟೇನೆ. ಎಂತೆಂತ ಮಹಾಪುರುಷರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನೋಡಿ. ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ನೀವು ಮಾಡಿದ ಪುಣ್ಯವೋ ನಿಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯವೋ ಗೊತ್ತಿಲ್ಲ. ಇಂಥ ಸಾಧು ಸಂತರು ಬಂದು ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಅರ್ಥ ಈ ಬ್ರಿಗೇಡು ಹಿಂದುತ್ವವನ್ನ ಈ ರಾಜ್ಯದಲ್ಲಿ ಉಳಿಸೇ ಉಳಿಸ್ತೇವೆ, ಯಾವ ಅನುಮಾನ ಬೇಡ. ಈ ದಿಕ್ಕಲ್ಲಿ ಪ್ರಮಾಣ ಮಾಡ್ಕೊಂಡು ಹೋಗೋಣ. ಬರುವಂತ ದಿನ ಆ ಸಾಧು ಸಂತರು ಏನೇನ್ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸ್ತಾರೆ ಗೊತ್ತಿಲ್ಲ. ಅನೇಕರು ನಿಮ್ ನಿಮ್ಮ ಊರಿಂದನೇ ಬಂದಿದ್ದೀರಿ. ಸರ್ಕಾರಿ ಬಸ್ ನಿಮಗೆ ಕೊಟ್ಟಿಲ್ಲ. ನಿಮ್ಮ ನೀವು ಕೂಲಿ ಮಾಡಿದ ದುಡ್ಡಿನಲ್ಲಿ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದೀರಿ. ಯಾರಿಗೂ ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ಸಾಧು ಸಂತರ ಮಾತು ಕೇಳ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರ ನಾನು ಮಾಡ್ತೇನೆ. ಬರುವಂತ ದಿನ ಆ ಸಾಧು ಸಂತರ ಮಾರ್ಗದರ್ಶನದಲ್ಲಿ ನಾವು ಬ್ರಿಗೇಡನ್ನು ಕಟ್ಟಿ ಈ ರಾಜ್ಯವನ್ನ, ಈ ದೇಶವನ್ನ, ಹಿಂದುತ್ವವನ್ನು ಉಳಿಸೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸಾಧು ಸಂತರಿಗೆ, ಗೋ ಮಾತೆಗೆ, ಭಾರತ್ ಮಾತಾ ಕಿ.